ಕಂಪ್ಲೇಂಟ್ ಕೊಟ್ಬಿಡ್ತಾನೆ ಇರು. ಅಯ್ಯೋ ಅಯ್ಯೋ, ನಾನು ಏನ್ ಕಸ
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಬ- ಜಗಳ ಆಡ್ಬೇಕು. ಏ,
ಯಾವ ಇವು ಇವೆಲ್ಲ?
ಮಾಡ್ಕೊಲೆ, ಏನ್ ಮಾಡ್ಕತ್ತೀಯ ಮಾಡ್ಕೋ. ಬರ್ತಾನೆ ಇಲ್ಲಿಗೆ.
ಅಯ್ಯೋ, ಯಾವನ ಬರ್ಲಿ, ನನ್ಗೇನಾಗ್ಬೇಕಾಗೈತೆ?
ನೀನು
ಅಭಿ ಮಜಾ ಆएगा ना भिड़ो.
ಏ, ಫಸ್ಟ್ ಆಫ್ ಆಲ್ ನಮ್ ದೊಡ್ಡ ಮಾಳ ಇಲ್ಲಿ ಕಬ್ಬಿಗೆ ಬೆಲೆ ಇಟ್ಕೊ, ಅದೇ ಕಬ್ಬು ತಗೊಂಡೆ ಹೊಡಿತಾಳೆ ನಿನಗ. ಫೋನ್ ಕೊಡಿ, ಮನೆಗೆ ಫೋನ್ ಮಾಡ್ಕೊಡ್ತೀನಂತೆ. ಹಲೋ, ಹಾ, ಏ ಎಲ್ಲೋ ಇದೆಯಾ, ಬಾರೋ ಇಲ್ಲಿ. ನೀನು ಹೇಳಿರೋ ಪ್ಲೇಸ್ಗೆ ಬಂದಿದ್ದೀನಿ ನೋಡು, ಬಾ ಇಲ್ಲಿ ಫಸ್ಟು. ಏನು? ಹಾ ಬಾ, ನಾನು ನಮ್ಮ ದೊಡ್ಡಮ್ಮನೆ ಬಂದಿದ್ದೀವಿ, ಬಾ ನೀನು. ಹಾ ಬಂದಿದ್ದೀವಿ, ನಾನು ನಮ್ಮ ದೊಡ್ಡಮ್ಮನೆ ಬಂದಿದ್ದೀವಿ, ಬಾ ನೀನು ಫಸ್ಟು. ಹಾಂ, ನೀನೇನೇನೋ ಅಂದೆ ತಾನೇ? ಹಾಂ, ಕಂಪ್ಲೇಂಟ್ ಕೊಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂದಲ್ಲ, ಕೊಡಿ ಇವಾಗ. ಹ್ಞೂ, ನಂದೇ ನಂಬರ್ ನೋಡಿದು. ಹಾಂ, ನಂದೇ ನಂಬರು. ಹಾಂ, ಕೊಡ್ತಂದೆ ತಾನೇ ನೀನು? ಕೊಡು, ಕಂಪ್ಲೇಂಟ್ ಕೊಡು. ಏ, ನಂದೇ ನಂಬರ್ ಕಣಲ್ಲ, ಕೊಡು, ಕಂಪ್ಲೇಂಟ್ ಕೊಡು. ಹಾಂ, ಬಂದಿದ್ದೀವಿ, ಒಂದು ನಿಮಿಷ ಇರಮ್ಮ, ನಾನು ನಮ್ಮ ದೊಡ್ಡಮ್ಮನೆ ಬಂದಿದ್ದೀವಿ. ಹ್ಞೂ, ಬಾ ನೀನು. ಏನ? ಹಾಂ, ಇಲ್ಲೇ ಇಬ್ಬರು ಇದೀವಿ, ಬಾ. ನೋಡು, ಇಲ್ಲೆಲ್ಲ ಕಬ್ಬಿಂದೆಲ್ಲ ಕಬ್ಬಿಂದೆಲ್ಲ.
ನಮ್ಮ ನಮ್ಮ
ಒಂದ್ ನಿಮಿಷ, ಒಂದ್ ನಿಮಿಷ ಅಮ್ಮ, ಬರ್ತಾರೆ ಇರೋ. ನೀನು ಬ- ಜಗಳ ಆಡ್ಬೇಕು. ಏ, ಒಂದೇ ನಿಮಿಷ ಅಮ್ಮ. ಅಲ್ಲೇ ಅವ್ರು
ಒಂದ್ ನಿಮಿಷ ಏ ಬಿಡ್ರಿ, ಏನು ಏ ಕೊಟ್ರೆ ಕಳಿಸ್ತೀವಿ ಹೋಗಿ, ನಾವ್ ಹೇಳ್ತೀವಿ.
ಕಂಪ್ಲೇಂಟ್ ಕೊಟ್ಬಿಡ್ತಾನೆ ಇರೋ. ಇವಾಗ ನೋಡಿ, ಕಂಪ್ಲೇಂಟ್ ಕೊಟ್ಬಿಡ್ತಾನೆ ನೋಡು. ಆ ನಂಬರ್ ಮೇಲೆ ಇವಾಗ ಕಂಪ್ಲೇಂಟ್ ಕೊಡ್ತೀನಿ ಹೇಳಣ.
ಡಿಲೀಟ್ ಮಾಡ್ತೀನಿ ಬಿಡು ನಮ್ಮ ಅಕ್ಕನ್ ನಮ್ಮ ಹುಡುಗಂಗೆ ಇಲ್ಲ, ಡಿಲೀಟ್ ಮಾಡ್ತೀನಿ ಬಿಡು.
ಇವಾಗ ಅಂತ ಬರ್ತಾನೆ, ನೀನು ಹೊಡಿಬೇಕು ನಮ್ ದೊಡ್ಡಮ್ಮ ಅಂತ ಹೇಳಿ ನಾನು. ನಮ್ ದೊಡ್ಡಮ್ಮ ಅಂತ ಹೇಳಿ ನಿನ್ಗೆ ನಾನು ಬರ್ತಾನೆ ಇರು, ಇಲ್ಲೇ ಇರಮ್ಮ ನೀನು, ಇಲ್ಲೇ ಇರು, ಬರ್ತಾನಂತ.
ಹಾ, ನಡಿ ನೀನು. ಏ ಅಮ್ಮ, ನಾ ಬಸ್ ಬತ್ತು ಹೋಗು, ನಮ್ಗೆ ಹುಷಾರಿಲ್ಲ ಸದ ಆಸ್ಪತ್ರೆಗೆ ಹೋಗ್ಬೇಕು.
ಏ ತಾತ ಬರ್ತಾನೆ, ನೀನು ಇಲ್ಲೇ ಇರು.
ಏ ಅದೇ ಇವಾಗ ನಿಮ್ಗೆ.
ಆ ನಂಬರಿಗೆ ಕಂಪ್ಲೇಂಟ್ ಕೊಡ್ತಾನಂತ ಹೇಳಣ, ಕಂಪ್ಲೇಂಟ್ ಕೊಡ್ತಾನಂತೆ.
ಓ ಕೊಡ್ಲಿ ಬಿಡು, ಓದ್ತೀನಿ, ಹೇಳ್ ಕೊಡ್ಲಿ, ನಾನು ಹೇಳ್ತೀನಿ.
ಆ, ನೋಡು, ಬಸ್ ನಿಂದ್ರಿಸ್ಲೇ ಇಲ್ಲ ನೋಡು.
ನಾನು ಆಸ್ಪತ್ರೆಗೆ ಹೋಗ್ಬೇಕು, ಸುಮ್ಮನೆ ಓದ್ತೀಯ ಕರೀಲ್ಲ ನಮ್ಮ ಹುಡುಗನ್.
ಏ ನಿಜಾಗೆ ಕಂಪ್ಲೇಂಟ್ ಕೊಡ್ತಂತ ಹೇಳನಂತ.
ಏ ಹೋಗು.
ಅಯ್ಯ, ಬಸ್ ನಿಂದ್ರಿಸಲ್ಲ, ನೀವು ಹಂಗ್ ಮಾಡ್ಬೇಡಿ. ಕೈ ಬಿದ್ಬಿಟ್ಟು ಬಿದ್ದಿರ ಎಲ್ಲಿ ಮೆಲ್ಲಕ್ಕ. ಆಂಟಿ, ಒಂದ್ ಸ್ವಲ್ಪ ಫೋನ್ ಮಾಡ್ಕೊಡ್ಬೋದಾ ಮನೆಗೆ ಒಂದೆರಡು ನಿಮಿಷ? ಹಲೋ ಹಲೋ, ಏ ಎಲ್ಲೋ ಇದೆಯಾ ಬಾರೋ, ನೀನ್ ಕಳ್ಸಿರೋ ಲೊಕೇಶನ್ಗೆ ಬಂದಿದ್ದೀನಿ ನೋಡು, ಬಾ ನೀನು.
ಕೊಡಮ್ಮ ಫೋನು,
ಒಂದ್ ನಿಮಿಷ ಇರ ಆಂಟಿ. ಹಾ ಹಾ, ನಮ್ಮ ಆಂಟಿನೂ ಕರ್ಕೊಂಡ್ ಬಂದಿದ್ದೀನಿ.
ಫೋನ್ ಕೊಡ.
ಆಂಟಿ ಅಲ್ಲ, ನಮ್ಮ ಆಂಟಿನೂ ಕ- ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಇರಿ ಆಂಟಿ. ಆ, ಬಾರಲ್ಲೇ, ಫಸ್ಟ್ ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ತಂದಲ್ಲ, ಬಾ ನೀನು. ಫಸ್ಟ್ ಇಲ್ಲಿ ಬಂದ್ ಮಾತಾಡು. ಒಂದ್ ನಿಮಿಷ ಇರಿ ಆಂಟಿ, ಒಂದ್ ನಿಮಿಷ, ಒಂದ್ ನಿಮಿಷ. ಏ ಫಸ್ಟ್ ಆಫ್ ಆಲ್ ಒಂದ್ ನಿಮಿಷ, ಒಂದ್ ನಿಮಿಷ, ಗಾಡಿಗಳು ಬರುತ್ತೆ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ ಆಂಟಿ.
ಕೊಡಿ ನೀನು.
ಏ ಬಾರಲ್ಲೇ ನೀನು, ನಂದೇ ಫೋನ್ ಮಾಡು.
ಏನು ಅರ್ಜೆಂಟ್ ಐತೆ ಅಂತ ಫೋನ್ ಮಾಡಿ ಬೇಡ.
ಅಯ್ಯೋ, ಹಂಗ್ ಮಾಡ್ಬೇಡಿ, ಒಂದ್ ನಿಮಿಷ ಇರಿ, ಕೈ ಬಿಡಿ.
ಏ ನೀನ್ ಫೋನ್ ಕೊಡಮ್ಮ ಇಲ್ಲಿ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಕೈ ಬಿಡಿ.
ಫೋನ್ ಕೊಡು, ಫೋನ್ ಕೊಡು.
ಅಯ್ಯೋ, ಏ ಬಾರಲ್ಲೇ, ಇದೆ ನನ್ನ ನಂಬರ್ ನೋಡಲೆ, ಮಾಡ್ಕೊಲೆ, ಏನ್ ಮಾಡ್ಕತ್ತೀಯ ಮಾಡ್ಕೋ. ಒಂದ್ ನಿಮಿಷ ಇರಿ ಆಂಟಿ.
ಏ ಕೊಡಮ್ಮ ಇಲ್ಲಿ. ಏ ಬಿಡಮ್ಮ, ಏನೋ ಮನೆಗೆ ಫೋನ್ ಮಾಡ್ತೀಯ ಅಂತ ಫೋನ್ ಕೊಟ್ರು.
ಅಯ್ಯೋ ಅಯ್ಯೋ, ನನ್ ಚಪ್ಪಲಿ ಬೇಕಿತ್ತ. ಅಯ್ಯೋ, ಒಂದ್ ನಿಮಿಷ, ಮನೆಗೆ ಫೋನ್ ಮಾಡ್ಕೊಡ್ತೀನಿ. ಬರ್ತ್ ಬರ್ತ್ ಬಂದಿದ್ದೀನಿ ಫೋನು.
ಹಲೋ, ಏ ಎಲ್ಲೋ ಇದೆಯಾ ನೀನು?
ಗಲಾಟೆ
ಅದು ಕೊಡ್ತೀನಿ ಇದು ಕೊಡ್ತೀನಿ, ಒಂದ್ ನಿಮಿಷ ಇರ್ ದೊಡಮ್ಮ, ಒಂದೇ ನಿಮಿಷ. ಏ ನಮ್ ನಮ್ ದೊಡಮ್ಮ ನಮ್ ದೊಡಮ್ಮ ನನ್ ಜೊತೆನೇ ಇದ್ದಾಳೆ, ಏನ್ ಕಿತ್ಕತ್ತಿಯಲ್ಲ ಬಾ, ಹತ್ತಲ್ಲ ಇಪ್ಪತ್ತು ಜನ ಕರ್ಕೊಂಬ. ಹಾ ನಿನ್ಗೆ ಯಾರವ್ರೆ, ಅವ್ರವ್ರ ಇವ್ರವ್ರೆ, ನನ್ಗೆ ನನ್ಗೆ ಯಾರು ಇಲ್ಲ ಅನ್ಕೊಂಡಿದ್ಯಾ? ನಮ್ ದೊಡಮ್ಮ ಐತೆ ನನ್ಗೆ. ಹಾ ಫಸ್ಟ್ ಆಫ್ ಆಲ್ ನೀನ್ ಬಾ, ನೀನ್ ಕಳ್ಸಿದ್ಯಲ್ಲ ಲೊಕೇಶನ್ಗೆ, ಆ ಲೊಕೇಶನ್ ಅಲ್ಲೇ ಇದೀನಿ ನೋಡು, ಬಾ ನೀನು. ಅಷ್ಟೆಲ್ಲ ಮಾತಾಡ್ತೀಯಲ್ಲ ನೀನು, ಬಾ ನೀನು.
ಕೊಡಿಲ್ಲ, ಫೋನ್ ಮಾಡ್ಬೇಕು.
ಒಂದ್ ನಿಮಿಷ ಇರಮ್ಮ ದೊಡಮ್ಮ, ಒಂದೇ ನಿಮಿಷ ಇರೋ, ಅವ್ನು ಬರ್ಲಿ. ಅವನು ಅವ್ನು ಬಂದಂದ್ರೆ ಹಿಂಗ ಹೊಡಿಬೇಕು, ಇದೇ ಕಬ್ಬು ತಗೊಂಡೆ ಹೊಡಿಬೇಕು ನೋಡಿ ನೀನು.
ಏ ಒಂದ್ ನಿಮಿಷ ಮಾಡ್ಕೊಡ್ತೀನಿ ಕೊಡಿಲಿ ಕೊಡಿಲಿ.
ಹಾ ಒಂದೇ ನಿಮಿಷ ಇರಂಗೆ. ಹಾ ಏ ಬಾರಲ್ಲೇ ಫಸ್ಟು, ಒಂದ್ ಒಂದ್ ನಿಮಿಷ ಇರಮ್ಮ ನೀನು.
ಏ ಯಾರ ತಗನ ನನ್ ಸುಮ್ಮನೆ ಕೊಡ್.
ಏ ಫಸ್ಟ್ ಆಫ್ ಆಲ್ ಬಾರಲ್ಲೇ ನೀನು, ಬಾ ನೀನು.
ಏ
ಅಷ್ಟೆಲ್ಲ ಮಾತಾಡ್ತೀಯಲ್ಲ, ಬಾ ನೀನು ಫಸ್ಟು.
ಕೊಡಪ್ಪ ಇಲ್ಲಿ ಫೋನ್ ನನ್ಗೆ.
ಒಂದ್ ನಿಮಿಷ ಇರ್ ದೊಡಮ್ಮ.
ಅಯ್ಯ ಆಮೇಲೆ ಮಾಡಿ ಅಂತೆ ಕೊಡಿಲಿ.
ಏ ಅಯ್ಯಯ್ಯೋ ಒಂದ್ ನಿಮಿಷ ಇರಂಗೆ ನೀನು.
ಏ ನಾನು ಅಷ್ಟೇ ನೋಡಿ ಕೊಡಾಗಲ್ಲ,
ಏ ಬಾ, ಏ ಬಾರಲ್ಲೇ ಫಸ್ಟ್ ಬಾ ನೀನು.
ಕೊಡಿಲಿ.
ಹಾ ಅಷ್ಟೆಲ್ಲ ಮಾತಾಡ್ತೀಯ ನನ್ಗೆ, ಏನ್ ಅನ್ಕೊಂಡ್ಬಿಟ್ಟಿದೀಯ ನನ್ನ?
ಏ ಯಾರ ತಗನ ಇಸ್ಕೊ ಕೊಡಮ್ಮ ಇಲ್ಲಿ.
ಹಾ ಒಂದ್ ನಿಮಿಷ ಇರಮ್ಮ ದೊಡಮ್ಮ.
ಏ ನಾನು ಅಷ್ಟೇ ನೋಡಿ ಹೇಳಿದ್ದೀನಿ,
ಏ ಏ ಕಬ್ಬು ತಗೊಂಡ್ ಕಬ್ಬೆಲ್ಲ ಕಿತ್ತೋಗ್ಬೇಕು ಮಗನೇ, ಹಂಗ್ ಹೊಡಿತಾಳೆ ನನಗೆ. ಏನ್ ಅನ್ಕೊಂಡಿದ್ದೆ? ಇಲ್ಲೇ ಇಲ್ಲೇ ತಿರ್ಗಾಡಕತ್ತಿದ ಅನ್ಸ್ತದ. ನಮ್ ದೊಡ್ಡಮ್ಮ ಶೆಲ್ಲೆ ಹಾಕೊಂಡ. ಹಾ ಹೌದು, ಇಲ್ಲೇ ಇಲ್ಲೇ ತಿರ್ಗಾಡಕತ್ತಿದ್ದಲ್ಲ ನೀನ, ಬಾರಲ್ಲ ಫಸ್ಟ್.
ನೀನ್ ಕೊಡಿಲಿ ಇವಾಗ ಫೋನ್.
ಹಾ ಶೆಲ್ಲೆ ಹಾಕೊಂಡ ನಮ್ ದೊಡ್ಡಮ್ಮನೆ ಹಾಕಿ. ಏನ್ ಇವಾಗ?
ಏ ಫೋನ್ ಕೊಡಿತ.
ಏ ಒಂದ್ ನಿಮಿಷ ಇರ್ ದೊಡಮ್ಮ.
ಏ ನನ್ ಜಾಸ್ತಿ ಇದ್ ಮಾಡ್ಬೇಡ, ಕೊಡಿತ.
ಏ ಬಾರಲ್ಲ ಬಾ ಫಸ್ಟ್ ನೀನು. ಏ ಅಷ್ಟೆಲ್ಲ ಮಾತಾಡ್ತೀಯಲ್ಲ, ಬಾ ಫಸ್ಟ್.
ಏ
ಏನ್ ಅನ್ಕೊಂಡ್ಬಿಟ್ಟಿದ್ಯಾ ನಿಂದು ನೀನು?
ಯಪ್ಪ ಕೊಡಿಲ್ ಫೋನ್ ನಿನ್ನ ನನ್ಗೆ ತಲೆ ಕೆಡ್ಸ್ಬೇಡ ನನ್ಗೆ.
ಒಂದ್ ನಿಮಿಷ ಇರು ದೊಡಮ್ಮ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು ದೊಡಮ್ಮ.
ಅಲ್ಲಿ ನಮ್ಮ ನಮ್ಮ ಅಕ್ಕ ಬಂದಲ್ಲಿ ಕಾಯ್ತಾಳಲ್ಲಿ.
ಏ ಬಾರಲ್ಲ ಫಸ್ಟ್ ಬಾ ನೀನು.
ಥೂ ತೆರಿಗೆ.
ಏ ಏ ಏನು ಏನ್ ಮಾತಾಡ್ತಿದ್ಯಾ? ಕಂಪ್ಲೇಂಟ್, ಏ ಕಂಪ್ಲೇಂಟ್ ಕೊಟ್ಕೋ ಹೋಗು, ನಂದೇ ನಂಬರ್ ನೋಡಿದ್ದು, ನಂದೇ ನಂಬರ್. ಕಂಪ್ಲೇಂಟ್ ಕೊಡ್ತಂದೆಲ್ಲ ಕೊಟ್ಕೋ ಹೋಗು.
ಬೈಲಿ ಬರ್ರಿ ಇಲ್ಲಿ.
ಹಾ
ಫೋನ್ ಕೊಡಮ್ಮ.
ಒಂದ್ ನಿಮಿಷ ಇರ್ ದೊಡಮ್ಮ.
ಏ ಯಾಕೆ ಇದ್ ಮಾಡ್ತಿದ್ದಿ ನೀನು?
ಏ ದೊಡಮ್ಮ ಒಂದ್ ನಿಮಿಷ ಇರುಗೆ.
ಏ ಒಂದ್ ನಿಮಿಷ ಕೊಡಿ ಫೋನ್.
ಏ ಒಂದ್ ನಿಮಿಷ ದೊಡ, ಒಂದ್ ನಿಮಿಷ ಇರ್ದ, ಒಂದ್ ನಿಮಿಷ ಒಂದ್ ನಿಮಿಷ.
ನಾನ್ ನೋಡೋ ಸೊರಗಲ್ಲ ಹೇಳ್ತಾ ಇದ್ದೀನಿ. ಫೋನ್ ಇಸ್ಕೊಂಬಿಟ್ಟು ಇದ್ದಿದ್ದೆ ಮಾತಾಡ್ತಿದ್ದಿ ಯಾಕೆನೆ?
ಅವ್ನ್ ಬರ್ತಾನೆ, ಬರ್ಲಿ ಇರು.
ಯಾವನ ಬರ್ಲಿ ಕೊಡಿಲ್ಲ ನನ್ನ ಕೈಗೆ.
ಅವ್ನ್ ಬಂದಂದ್ರೆ ಹಿಂಗ ತಗೊಂಡ್ ಕಬ್ಬು ತಗೊಂಡೆ ಹೊಡಿ ನೋಡಿ ನೀನು.
ನನ್ನ ಫೋನ್ ಇಸ್ಕೊಂಡು ಅಮ್ಮ ನಮ್ಮ ಮನೆಯವ್ರಲ್ಲಿ ಕೂಗೋಣ ಅಲ್ಲಿ.
ಏನ್ ಏ ಏನಾಗಲ್ಲ, ಸುಮ್ನೆ ಇರ್ಗೆ.
ಏ ಫೋನ್ ಕೊಡಿಲ್ಲ, ನೀನ್ ಫೋನ್ ಕೊಡಿಲ್ಲ ನನ್ನ ಕೈಗೆ.
ಕಬ್ಬು ತ ಕಬ್ಬು ತಗೊಂಡೆ ಹೊಡಿ ನೋಡು ಅವನಿಗಂತ ನೀನು ಬಂದಂದ್ರೆ. ಏ ಅಷ್ಟೆಲ್ಲ ದಿಮಾಕ್ ದಿಮಾಕ್ ಮಾತಾಡ್ತಿದ್ದಾನಲ್ಲ ನೀನು?
ಅಲ್ಲಿ ನಮ್ಮ ಮನೆಯವ್ರು ಕರಿಯೋಣ ಅಲ್ಲಿ.
ಹಾ ಅಷ್ಟೆಲ್ಲ ದಿಮಾಕ್ ದಿಮಾಕ್ ಮಾತಾಡ್ತಿದ್ದಾನ ನೀನು?
ಏನ್ ಫೋನ್ ಇಸ್ಕೊಂಡು ಏನ್ ಹಿಂಗ್ ಆಡ್ತಾಳೆ, ಫೋನ್ ಮಾಡ್ಕೊಡ್ತೀನಿ ಕೊಡು ಅಂತ.
ಹಾ ಏನ್ ಅನ್ಕೊಂಡ್ಬಿಟ್ಟಿದ್ದಿಂದ ನೀನು?
ಅಕ್ಕ ಅಕ್ಕ ಫ್ರ್ಯಾಂಕ್ ಮಾಡ್ತಾವ, ಫ್ರ್ಯಾಂಕ್ ಮಾಡ್ತಾವ್ರ.
ಏನ್ ಅನ್ಕೊಂಡಿದ್ದಲ್ಲ ನೀನು? ಹಾ ಬಾರೆ ಫಸ್ಟ್ ಬಾ ನೀನು. ಹಾ ಹಾ ಯಾವ ಹುಡುಗನ ಕಳಿಸ್ತೀಯ ನೀನು ಅಲ್ಲಿ ನೋಡ್ಕೊಂಡೋಗಕ್ಕೆ? ಹಾ ನಿನ್ ಪಾಡಿ ನೀನ್ ಏನ್ ಅನ್ಕೊಂಡ್ಬಿಟ್ಟಿದ್ಯಾ? ಏ ಬಾರಲೇ, ಮುಚ್ಕೊಂಡ್ ಬಾ. ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಬಾ ಫಸ್ಟ್.
ಅಯ್ಯೋ ನನ್ಗ ತಲೆ ನೋವು ಬಂದ್ಬಿಡ್ತಮ್ಮ. ಫೋನ್ ಕೊಡು ಅಂದ್ರು ಕೊಡ್ತಾ ಇಲ್ವಲ್ಲಮ್ಮ ಇವರು.
ಇಷ್ಟೆಲ್ಲ ಮಾತಾಡ್ತೀಯಲ್ಲ, ಬಾ ನೀನ್ ಮುಚ್ಕೊಂಡ್ ಫಸ್ಟ್. ನಮ್ ದೊಡ್ಡಮ್ಮ ಶೆಲ್ಲನೆ ಹಾಕೊಂಡ ಯಾವ್ದೋ ಹುಡುಗನ್ ಕಳ್ಸದಲ್ಲ ಇಲ್ಲಿ ನೋಡ್ಕೊಂಡೋಗಕ್ಕೆ. ಹಾ ಶೆಲ್ಲನೆ ಹಾಕೊಂಡಾಳ, ನೈಟಿ ಹಾಕೊಂಡಾಳ, ಹಾಕಿನ ನಮ್ ದೊಡ್ಡಮ್ಮ ನೋಡ. ಏ ಹೋಗಲೇ ಹೋಗೋ, ಏನು ಏನ್ ಮಾಡ್ಕತ್ತೀಯ ನೀನು?
ಅಯ್ಯೋ ನನ್ ಫೋನ್ ಕೊಟ್ರೆ ಸಾಕಾಗ್ಬಿಟ್ಟದಪ್ಪ ಇವಾಗ.
ನೀನ್ ಏನ್ ಮಾಡ್ಕತ್ತೀಯ ನೀನು? ಇಂಥ ದಿಮಾಕಿನ ಮಾತೆಲ್ಲ ನನ್ ಮುಂದೆ ಆಡಕ್ ಹೋಗ್ಬೇಡ. ಒಂದ್ ನಿಮಿಷ ದೊಡ್ಡಮ್ಮ, ದಿಮಾಕಿನ ಮಾತೆಲ್ಲ ನನ್ ಮುಂದೆ ಆಡಕ್ ಹೋಗ್ಬೇಡ.
ಅಯ್ಯೋ ಫೋನ್ ಇಸ್ಕೊಂಡು ಏನ್ ಇದ್ ಮಾಡ್ತಾಳೆ ನೋಡಿ ಈ ಹುಡ್ಗಿ ಅಂತ.
ನೋಡ್ ನೋಡು, ಹಾ ಅದೇ ನೀನ್ ಈ ರೋಡಲ್ಲಿ ಹುಡುಗರ್ನ ಕಳ್ಸಿದ್ಯಲ್ಲ ನೋಡ್ಕೊಂಡೋಗಕ್ಕೆ, ಈ ರೋಡಲ್ಲಿ ಕಳ್ಸಿದೆ ತಾನೇ ಇಲ್ಲಿ ನೋಡ್ಕೊಂಡೋಗಕ್ಕೆ. ಅವ್ ಯಾವ ಚುಡ ಇದಾವೆ ಇವು.
ಏ ಅಪ್ಪಿ, ಏಯ್ ನಮ್ಮ ಮನೆ ಬಾಯಿಲ್ಲ ನಿಮಿಷ
ಹಾ ಬಾ, ಹಾ ಬಾ ಇಲ್ಲಿ ಫಸ್ಟ್ ನೀನು ಫಸ್ಟ್.
ಅಂತ ಫೋನ್ ಕೊಡ್ತಿಲ್ಲ ಈ ಹುಡ್ಗಿ.
ಹಾ ಬಾ, ನಮ್ಮ ಅಣ್ಣನು ಬಂದೈತೆ ಬಾ ಇವಾಗ. ಹಾ ಯಾರು ಇಲ್ಲ ಅನ್ಕೊಂಡಿದ್ಯಾ ಹೆಂಗೆ?
ಆ ಫೋನ್ ಇಸ್ಕೊಂಡ್ ಗೊತ್ತಾ?
ಹಾ ಹಾ ನಮ್ಮ ನಮ್ಮ ಅಣ್ಣನು ನಮ್ಮ ಅಣ್ಣನು ಬಂದೈತೆ, ನಮ್ಮ ದೊಡ್ಡಮ್ಮನು ಐತೆ, ಬಾ ನೀನು.
ಯಾರ್ ಯಾರ್ಗ ಮಾಡಿ ನಂದೇ ನಂಬರ್ ಬಾ ಹಂಗೆ ಹಿಂಗೆ ಅಂತ ಇಲ್ದಿದ್ದೆ ಮಾತಾಡಿ.
ಏ ಕೋಪಕ್ಕೆ ಬರ್ತಾನೆ ಇಲ್ಲಿಗೆ,
ಅಯ್ಯೋ ಯಾವನ ಬರ್ಲಿ, ನನ್ಗೇನಾಗ್ಬೇಕಾಗೈತೆ?
ನೀನು ಸ್ವಲ್ಪ ಸುಮ್ಮನೆ ನಿಂದ್ರಿಗೆ.
ಏ ಒಳ್ಳೆ ಚೆನ್ನಾಗಾಯ್ತಲ್ಲ ಫೋನ್ ಇಸ್ಕೊಂಡು ನಾನು ಅಲ್ಲಿ ಬಿಟ್ಬಿಟ್ಟು ಒಳ್ಳೆ
ಏ ಏ ಇಂಥದ್ದೆಲ್ಲ ದಿಮಾಕಿನ ಮಾತೆಲ್ಲ ಆಡಕ್.
ಫೋನ್ ಕೊಡು, ನನ್ನ ಫೋನ್ ಕೊಡ್ತೀನಿ, ಮಾತಾಡು.
ಒಂದ್ ಏ ಒಂದ್ ನಿಮಿಷ, ಏ ಒಂದ್ ನಿಮಿಷ ಇರು ದೊಡ್ಡಮ್ಮ, ಒಂದ್ ನಿಮಿಷ ಇರು.
ಏ ಅಪ್ಪಿ ಖಾಲಿ ಒಳ್ಳೆ ಹಿಂಸೆ ಕೊಡ್ತಾವಳೆ.
ಅಯ್ಯಯ್ಯಮ್ಮ, ಅಯ್ಯಯ್ಯೋ ಅಯ್ಯೋ, ನಾನು ಏನ್ ಕಸಗಳು ಹೊಡೆ ಹೋಗಲ್ಲ, ಮಾತಾಡ್ತೀರ.
ಏ ಫೋನ್, ಅಯ್ಯೋ ಫೋನ್ ಕೊಡಿಲ್ಲ
ಲೇ ಬಾರಲ್ಲ ನೀನು, ಏನ್ ಅನ್ಕೊಂಡಿದ್ಯಾ ನಿಂದು ನೀನು? ಹಾ ಹಾ ನೋಡು, ಅಯ್ಯಯ್ಯಮ್ಮ, ಒಂದ್ ನಿಮಿಷ ಇರುಗೆ, ಒಂದ್ ನಿಮಿಷ ಇರು, ಮಾತಾ ಮಾತಾಡಿ ಮಾತಾಡಿ ಕೊಡ್ತೀನಿ ಒಂದ್ ನಿಮಿಷ.
ನನ್ನ ಕಳ್ಸಿ ಕೊಡಮ್ಮ ಫೋನ್ ಇಸ್ಕೊಳಪ್ಪಿ ಕೈಯಾಗ. ನೋಡಿ ಏನ್ ಹಿಂಸೆ ಕೊಡ್ತಾಳೆ, ಮಾಡ್ಕೊಡ್ತೀನಿ ಕೊಡು ಅನ್ಬಿಟ್ಟು.
ಅವ್ನು ಬರ್ಲ ಅವನು. ಕಬ್ಬು ಕಬ್ಬು ತಗೊಂಡು ಅನ್ಕೊಂಡಿದ್ಯಲ್ಲ.
ಅಪ್ಪಿ ಯಾವನ ಬರ್ಲಿ ಫೋನ್.